ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 18/8/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ ಎಂಚ ಬಾಬಾ ಮಾರ್ಗದರ್ಶಕಾದುಲ್ಲೆರ್ ಅಂಚನೆ ಮಾರ್ಗದರ್ಶಕಾದ ಮಾತೆರೆಗ್ಲ ಇಲ್ಲದ ಮಾರ್ಗೊನ್ ತೆರಿಪಲೆ. ಅಂಧರೆಗ್ ಊರುಗೋಳಾದ್ ಬುಡ್ಲೆ. ಪ್ರಶ್ನೆ: ಈ ಮಲ್ತದು ಮಲ್ತಿನ ಅನಾದಿ ನಾಟಕದ ರಹಸ್ಯ ಒವ್ವಾದುಂಡು ಐನ್ ನಿಕುಲು ಜೋಕುಲೆ ತೆರಿಯೊಂದರು? ಉತ್ತರ: ಇಂದು ಮಲ್ತದು ಮಲ್ತಿನ ಅನಾದಿ ನಾಟಕವಾದುಂಡು. ಇಂದೆಟ್ ವಾ ಪಾತ್ರಧಾರಿಲ ಸಹ ಬತ್ತದು ಸೇರ್ಪಡೆಯರೆ ಸಾಧ್ಯ ಇಜ್ಜಿ ಅತ್ತಂಡ ಏರ್ಲ ಕಡಿಮೆ ಆಯೆರೆ ಸಾಧ್ಯ ಇಜ್ಜಿ. ಏರೆಗ್ಲ ಮೋಕ್ಷ ತಿಕ್ಕುಜಿ. ಎಂಕುಲು ಈ ಅವಾಗಮನ ಪಂಡ ಜನನ ಮರಣದ ಚಕ್ರೊಡು ಬರ್ಪುನನೇ ಇಜ್ಜಿ ಪಂದ್ ಏರಾಂಡಲ ಪನ್ಪುನಾಂಡ ಅಕ್ಲೆಗಾದ್ ಬಾಬಾ ತೆರಿಪವೆರು. ಹಾ, ಒಂತೆ ಸಮಯಗಾದ್ ಬತ್ತದೇ ಉಪ್ಪೊಡು. ಆಂಡ ಪಾತ್ರೊಡ್ದು ಏರ್ಲ ಮುಕ್ತಾಯರೆ ಸಾಧ್ಯ ಇಜ್ಜಿ. ನಾಟಕದ ಈ ರಹಸ್ಯನು ನಿಕುಲು ಜೋಕುಲೆ ತೆರಿಯೊಂದರು. ಓಂ ಶಾಂತಿ. ಭೋಲಾನಾಥೆ ಪಂದ್ ಏರೆಗ್ ಪನೊಡಾಪುಂಡು ಪನ್ಪುನೆನ್ ಮಧುರಾತಿ ಮಧುರ ಜೋಕುಲು ತೆರಿಯೊಂದೆರು. ನಿಕುಲು ಸಂಗಮಿಗೆ ಜೋಕುಲೆ ತೆರಿಯೊಂದರು. ಕಲಿಯುಗಿ ಮನುಷ್ಯರು ಅಂಶ ಮಾತ್ರದ ತೆರಿಯೊಂದಿಜೆರು. ಜ್ಞಾನಸಾಗರೆ ಒರಿ ಬಾಬಾ ದುಲ್ಲೆರು. ಆರೇ ಸೃಷ್ಟಿದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತೆರಿಪವೆರು. ತಮ್ಮ ಪರಿಚಯನು ಕೊರ್ಪೆರು. ನಿಕುಲು ಜೋಕುಲು ಇತ್ತೆ ತೆರಿಯೊನ್ವರು. ಸುರುಕು ಎಂಚಿನೆಲ್ಲ ತೆರಿಯೊಂದಿಜ್ಜಂಡು. ಬಾಬಾ ತೆರಿಪವೆರು ಯಾನೆ ಬತ್ತದು ಭಾರತನು ಸ್ವರ್ಗವಾದ ಮಲ್ಪೆ, ಬೇಹದ್ದದ ಆಸ್ತಿನ ಕೊರ್ಪೆ. ಐನು ನಿಕುಲಿತ್ತೆ ದೆತೊನೊಂದುಲ್ಲರು. ಎಂಕುಲು ಬೇಹದ್ದದ ಬಾಬಾರ್ದು ಬೇಹದ್ದದ ಸುಖದ ಆಸ್ತಿನ ದೆತೊಂದುಲ್ಲ ಪಂದು ನಿಕುಲೆ ತೆರಿದುಂಡು. ಇಂದು ಮಲ್ತದು ಮಲ್ತಿನ ನಾಟಕ ಆದುಂಡು. ಇಂದೆಟ್ ಒವ್ವೇ ಪಾತ್ರಧಾರಿಲ ಸಹ ಮಧ್ಯಡು ಸೇರ್ಪಡೆಯರ್ಲ ಸಾಧ್ಯ ಇಜ್ಜಿ ಅತ್ತಂಡ ಕಡಿಮೆ ಏರ್ಲ ಸಾಧ್ಯ ಇಜ್ಜಿ. ಮಾತೆರೆಗ್ಲ ತಮ್ಮ ತಮ್ಮ ಪಾತ್ರ ತಿಕ್ಕುದುಂಡು. ಏರ್ಲ ಮೋಕ್ಷನ್ ಪಡೆಯರೆ ಸಾಧ್ಯ ಇಜ್ಜಿ. ಏರೇರು ವಾ ಧರ್ಮದಕುಲಾದುಲ್ಲೆರೋ ಕೂಡ ಅವ್ವೇ ಧರ್ಮಡು ಪೋಪುನಕುಲು ಬೌದ್ಧರು ಕ್ರಿಶ್ಚಿಯನ್ ಇಂಚಿನಕುಲು ಎಂಕುಲು ಸ್ವರ್ಗೋಡು ಪೋಪ ಪಂದು ಇಚ್ಛೆ ಮಲ್ತುಂಡಲ ಸಹ ಅಕುಲು ಪೋಯರೆ ಸಾಧ್ಯ ಇಜ್ಜಿ. ಏಪ ಅಕಲ್ನ ಧರ್ಮ ಸ್ಥಾಪಕರು ಬರ್ಪಿರೋ ಅಪಗನೆ ಅಕಲ್ನ ಧರ್ಮ ಒಪ್ಪುಂಡು. ಇದು ನಿಕಲ್ನ ಬುದ್ಧಿಡುಂಡು. ಇಡೀ ಪ್ರಪಂಚದ ಮನುಷ್ಯಾತ್ಮೆರಿ ಸಮಯಡು ನಾಸ್ತಿಕ ದುಲ್ಲೆರು ಪಂಡ ಬೇಹದ್ದದ ಬಾಬನು ತೆರಿಯಂದಿನಕುಲಾದುಪ್ಪೆರು. ಮನುಷ್ಯರೇ ತೆರಿಯುನರತೆ. ಈ ನಾಟಕ ಶಾಲೆ ಮನುಷ್ಯರ್ನಾದುಂಡು. ಪ್ರತಿಯೊಂಜಿ ಆತ್ಮ ಪಾತ್ರವನ್ನು ಅಭಿನಯ ಮಲ್ಪರೆ ನಿರ್ವಾಣಧಾಮೊಡ್ದು ಬರ್ಪುಂಡು. ಕೂಡ ನಿರ್ವಾಣಧಾಮೊಡೆ ಪೋಯರೆ ಪುರುಷಾರ್ಥ ಮಲ್ಪುಂಡು. ಬುದ್ಧೆ ನಿರ್ವಾಣ ಆಯೆ ಪಂದು ಪನ್ಪೆರು. ಇತ್ತೆ ಬುದ್ಧನ ಶರೀರ ಅಂತೂ ಪೋತುಜಿ, ಆತ್ಮ ಪೋಂಡು. ಆಂಡ ಬಾಬಾ ತೆರಿಪೆರು ವಾಸ್ತವಡು ಏರ್ಲ ಪೋಪುಜೆರು. ನಾಟಕೊರ್ದು ಏರೊರಿಲ ಬಿಡುಗಡೆ ಆಯೆರೆ ಸಾಧ್ಯ ಇಜ್ಜಿ ಪಂಡ ಮೋಕ್ಷನು ಪಡೆಯರೆ ಸಾಧ್ಯ ಇಜ್ಜಿ.
ಇಂದು ಮಲ್ತುದು ಮಲ್ತಿನ ನಾಟಕವಾದುಂಡು. ಕೆಲ ಮನುಷ್ಯರು ಮೋಕ್ಷ ತಿಕ್ಕುಂಡು ಪಂದ್ ತೆರಿವೆರು. ಐನೆರ್ದವರ ಪುರುಷಾರ್ಥ ಮಲ್ತೊಂದುಪ್ಪೆರು. ಎಂಚ ಜೈನೆರು ಪುರುಷಾರ್ಥ ಮಲ್ತೊಂದುಪ್ಪೆರು. ಅಕ್ಲೆಗ್ ತಮ್ಮದೇ ಆಯಿನಂಚಿನ ರೀತಿ ಪದ್ಧತಿಲು ಉಂಡು. ತಮ್ಮ ಗುರುಕುಲುಲ್ಲೆರ್, ಅಕಲ ಮತನು ಪಾಲನೆ ಮಲ್ಪೆರು. ಬಾಕಿ ಏರೆಗ್ಲ ಮೋಕ್ಷ ತಿಕ್ಕುಜಿ. ನಿಕ್ಲಂತೂ ತೆರಿಯೊಂದರು ಎಂಕುಲು ಈ ನಾಟಕಡು ಪಾತ್ರಧಾರಿಯಾದುಲ್ಲ. ಏಪ ಬೈದ ಕುಡ ಎಂಚ ಪೋಪ ಪಂದ್ ಏರೆಗ್ಲ ತೆರಿದಿಜ್ಜಿ. ಇಂದೆನ್ ಪ್ರಾಣಿಲಂತೂ ತೆರಿಯೊನುಜಿ ಅತ್ತೆ. ಎಂಕುಲು ಪಾತ್ರಧಾರಿಲು ಪನ್ಪುನ ಪಾತೆರನು ಮನುಷ್ಯರೇ ಪನ್ಪೆರು. ಇಂದು ಕರ್ಮಕ್ಷೇತ್ರವಾದುಂಡು. ಮುಲ್ಪನೆ ಆತ್ಮಲುಲ್ಲೆರು. ಐಕ್ ಕರ್ಮ ಕ್ಷೇತ್ರ ಪನ್ಪುಜೆರು. ಅವು ನಿರಾಕಾರಿ ಪ್ರಪಂಚವಾದುಂಡು. ಅಲ್ಪ ಒವ್ವೇ ಪಾತ್ರ ಇಜ್ಜಿ, ಆಟ ಪಾಠ ಇಜ್ಜಿ. ಆ ನಿರಾಕಾರಿ ಪ್ರಪಂಚೊರ್ದು ಸಾಕಾರಿ ಪ್ರಪಂಚೊಡು ಪಾತ್ರನ ಅಭಿನಯ ಮಲ್ಪೆರೆ ಬರ್ಪೆರು. ಅವು ಕೂಡ ಪುನರಾವರ್ತನೆ ಆವೊಂದುಪ್ಪುಂಡು. ಏಪಲ ಪ್ರಳಯ ಆದುಪ್ಪುಜಿ. ಮಹಾಭಾರತ ಲಡಾಯಿಡ್ ಯಾದವೆರು ಬೊಕ್ಕ ಕೌರವೆರು ಸೈತ್ ಪೋಯೆರು. ಕೇವಲ 5 ಜನ ಪಾಂಡವೆರು ಒರಿಯೆರು. ಅಕುಲ ಸಹ ಪರ್ವತದ ಮಿತ್ತ್ ಕರದು ಪೋಯೆರು ಪಂದ್ ಶಾಸ್ತ್ರೊಡು ತೋಜಿಪಾವೆರು. ಐದವರ ಬೊಕ್ಕ ದಾದಲ ಒರಿದಿನ ಇಜ್ಜಿ. ಇಂದೆರ್ದ್ ಪ್ರಳಯ ಎಂಡು ಪಂದ್ ಅಕುಲು ತೆರಿವೆರು. ಇಂದು ಮಾತ ಪಾತೆರನು ಕುಲ್ದು ಬರೆತೆರು. ಬೊಕ್ಕ ಸಮುದ್ರೊಡು ಆಳದ ಇರೆತ ಮಿತ್ತ್ ಒಂಜಿ ಬಾಲೆ ತನ್ನ ಬಿರೆಲ್ನ ಜಿಂಬೊಂದು ತೇಲೊಂದು ಬತ್ತುಂಡು ಪಂದ್ ತೋಜಿಪಾವೆರು. ಇಂದೆರ್ದ್ ಕೂಡ ಪ್ರಪಂಚ ಎಂಚ ವೃದ್ಧಿಯಾಂಡ್. ಮನುಷ್ಯರು ಎಂಚಿನೆನ್ ಕೇನುವೆರೋ ಐನೆ ಸತ್ಯ ಸತ್ಯ ಅಂದ್ ತೆರಿಯೊನುವೆರು. ನಿಕುಲು ಜೋಕುಲಿತ್ತೆ ತೆರಿಯೊಂದರು. ಶಾಸ್ತ್ರೊಡ್ಲ ಎಂಚೆಂಚಿನೋ ಬರೆದು ಬಿಡ್ತೇರು. ಇಂದು ಮಾತಲ ಭಕ್ತಿ ಮಾರ್ಗದ ಶಾಸ್ತ್ರ ಆದುಂಡು. ಭಕ್ತರಿಗೆ ಫಲವನ್ನು ಕೊರ್ಪುನಾರು ಒರಿ ಭಗವಂತ ಬಾಬನೆ ಆದುಲ್ಲೆರು. ಕೆಲವರು ಮುಕ್ತಿಡು ನಲ್ಲ ಕೆಲವರು ಜೀವನ್ ಮುಕ್ತಿಡು ಪೋಪೆರು. ಪ್ರತಿಯೊಂಜಿ ಪಾತ್ರಧಾರಿ ಆತ್ಮನ ಪಾತ್ರ ಏಪ ಉಪ್ಪುಂಡು ಅಪಗ ಕೂಡ ಬರ್ಪೆರು. ಈ ಡ್ರಾಮದ ರಹಸ್ಯ ನಿಕುಲು ಜೋಕುಲ ವಿನಃ ಬೇತೇರ್ಲ ತೆರಿಯೊಂದಿಜೆರು. ಎಂಕುಲು ರಚಯಿತ ಬೊಕ್ಕ ರಚನೆಯನ್ನು ತೆರಿಯೊಂದಿಜ ಪಂದ್ ಪನ್ಪೆರು. ನಾಟಕದ ಪಾತ್ರಧಾರಿಯಾದಲ ನಾಟಕದ ಆದಿ ಮಧ್ಯ ಅಂತ್ಯದ ಕಾಲಾವಧಿನೇ ತೆರಿಯೊಂದಿಜ್ಜಿ ಪಂದಿತ್ತಂಡ ತಿಳುವಳಿಕೆ ಹೀನೆರು ಪಂದ್ ಪನುಡಾಪುನತ್ತೆ. ತೆರಿಪಂಡಲ ಸಹ ತೆರಿಯುನುಜೆರು. 84 ಲಕ್ಷ ಜನ್ಮಲು ಪಂದ್ ತೆರಿಯೊಂದಿನ ಕಾರಣ ಇಂದೆತ ಕಾಲಾವಧಿಲ ಸಹ ಲಕ್ಷಾಂತರ ವರ್ಷಲು ಪಂದ್ ಪನ್ಪೆರು. ನಿಕುಲಿತ್ತೆ ತೆರಿಯೊನ್ವರು. ಬಾಬಾ ಎಂಕುಲು ಇರೆರ್ದ್ ಕಲ್ಪ ಕಲ್ಪಲ ಬತ್ತದು ಸ್ವರ್ಗದ ರಾಜ್ಯ ಭಾಗ್ಯನು ಕೊರ್ಪೆರು. 5000 ವರ್ಷದ ಸುರುಕುಲ ಸಹ ಬೇಹದ್ದ ಆಸ್ತಿನ ಪಡೆಯರ ನಿಕುಲೊಟ್ಟಿಗೆ ಮಿಲನ ಮಲ್ತದೆ. ಯಥಾ ರಾಜ ರಾಣಿ ತಥಾ ಪ್ರಜೆಕುಲು ಮಾತೆರ್ಲ ವಿಶ್ವದ ಮಾಲೀಕಾದುಲ್ಲೆರು. ಪ್ರಜೆಕುಲ ಸಹ ಪನ್ಪೆರು ಎಂಕುಲು ವಿಶ್ವದ ಮಾಲೀಕಾದುಲ್ಲ, ನಿಕುಲು ಏಪ ವಿಶ್ವದ ಮಾಲೀಕಾದುಲ್ಲರು. ಆ ಸಮಯಡು ಚಂದ್ರವಂಶೀಯ ರಾಜ್ಯ ಆದುಪ್ಪುಜಿ. ನಿಕುಲು ಜೋಕುಲು ಡ್ರಾಮದ ಪೂರ್ಣ ಆದಿ ಮಧ್ಯ ಅಂತ್ಯನು ತೆರಿಯೊಂದರು. ಮನುಷ್ಯರು ಭಕ್ತಿ ಮಾರ್ಗೊಡು ಏರ್ನ ಪೂಜೆಯನ್ನು ಮಲ್ಪೆರು ಅಕ್ಲೆನ್ಲ ಸಹ ತೆರಿಯೊಂದಿಜೆರು.
ಏರ್ನ ಭಕ್ತಿ ಮಲ್ಪೊಡಾಪುಂಡು ಅಕ್ಲ್ನ ಚರಿತ್ರೆನ್ಲ ತೆರಿಯೊನೊಡಾಪುಂಡು. ನಿಕುಲು ಜೋಕುಲೆಗಿತ್ತೆ ಮಾತೆರ್ನ ಚರಿತ್ರೆನ್ ಬಾಬನ ಮೂಲಕ ತೆರಿಯೊಂದರು. ನಿಕುಲು ಬಾಬನ ಜೋಕುಲಾದುಲ್ಲರು, ಬಾಬನ ಚರಿತ್ರೆ ಗೊತ್ತುಂಡು. ಆ ಬಾಬಾ ಪತಿತ ಪಾವನ ಮುಕ್ತಿದಾತ ಮಾರ್ಗದರ್ಶಕ ಆದುಲ್ಲೆರು. ನಿಕ್ಲೆನ್ ಪಾಂಡವೆರು ಪಂದ್ ಪನೊಡಾಪುಂಡು. ನಿಕುಲು ಮಾತೆರೆಗ್ಲ ಮಾರ್ಗದರ್ಶಕ ಆದುಲ್ಲರು. ಮಾತೆರೆಗ್ಲ ಮಾರ್ಗನ್ ತೆರಿಪಾಯೆರೆ ಅಂಧರೆಗ್ ಊರುಗೋಲಾದುಪ್ಪರು. ಎಂಚ ಬಾಬಾ ವಾಮ ಮಾರ್ಗದಕಲಾದುಲ್ಲೆರೋ ಸಾರಿ ಎಂಚ ಬಾಬಾ ಮಾರ್ಗದರ್ಶಕ ಆದುಲ್ಲೆರೋ ಅವೇ ರೀತಿ ನಿಕುಲು ಜೋಕುಲೆನ್ಲ ಮಲ್ಪೊಡಾಪುಂಡು. ಮಾತೆರೆಗ್ಲ ಮಾರ್ಗನ್ ತೆರಿಪಾಯೊಡು. ನಿಕುಲು ಆತ್ಮ ಆರು ಪರಮಾತ್ಮ ಆದುಲ್ಲೆರು. ಅರೆರ್ದ್ ಬೇಹದ್ದುದ ಆಸ್ತಿ ತಿಕ್ಕುಂಡು. ಭಾರತಡು ಬೇಹದ್ದುದ ರಾಜ್ಯ ಇತ್ತುಂಡು, ಇತ್ತೆ ಇಜ್ಜಿ. ನಿಕುಲು ಜೋಕುಲು ತೆರಿಯೊಂದರು ಎಂಕುಲು ಬೇಹದ್ದುದ ಬಾಬರ್ದು ಬೇಹದ್ದುದ ಸುಖತ ಆಸ್ತಿನ ಪಡೆಪ ಪಂಡ ಮನುಷ್ಯರೆರ್ದು ದೇವತೆ ಅಪ್ಪ. ಎಂಕುಲೆ ದೇವತೆ ಆದಿತ್ತ ಐರ್ದು ಬೊಕ್ಕ 84 ಜನ್ಮನು ದೆತ್ತೊಂದು ಶೂದ್ರ ಆದುಲ್ಲ. ಬಾಬಾ ಬತ್ತದು ಶೂದ್ರೆರ್ದು ಬ್ರಾಹ್ಮಣ ಆದ್ ಮಲ್ಪೆರು. ಯಜ್ಞಡು ಅವಶ್ಯವಾದ ಬ್ರಾಹ್ಮಣರು ಬೋಡು. ಇಂದು ಜ್ಞಾನ ಯಜ್ಞವಾದುಂಡು. ಭಾರತಡು ಯಜ್ಞನು ಮಸ್ತ್ ರಚನೆ ಮಲ್ಪೆರು. ಇಂದೆಟ್ ಕಾಸಾಗಿ ಆರ್ಯ ಸಮಾಜಲು ಮಸ್ತ್ ಯಜ್ಞ ಮಲ್ಪೆರು. ಇತ್ತೆ ಇಂದು ರುದ್ರಜ್ಞಾನ ಯಜ್ಞವಾದುಂಡು. ಇಂದೆಟ್ ಇಡೀ ಪರತ್ ಪ್ರಪಂಚನೇ ಸ್ವಾಹಾರ ಉಂಡು. ಇತ್ತೆ ಬುದ್ಧಿರ್ದು ಕೆಲಸನು ದೆತೊನೊಡಾಪುಂಡು. ಕಲಿಯುಗಟಂತೂ ಮಸ್ತ್ ಮನುಷ್ಯರುಲ್ಲೆರು. ಈತ ಇಡೀ ಪರತ್ ಪ್ರಪಂಚ ಸಮಾಪ್ತಿಯಾದ ಬುಡ್ಪುಂಡು. ಒವ್ವೆ ವಸ್ತು ಕೆಲಸಗು ಬರ್ಪುಜಿ. ಸತ್ಯಯುಗಟಂತೂ ಐದು ಬೊಕ್ಕ ಮಾತಲ ಪೊಸತಾದಪ್ಪುನು. ಮುಲ್ಪಂತು ಏತೊಂಜಿ ಕೊಳಕಾದುಂಡು. ಮನುಷ್ಯರು ಎಂಚ ಕೊಳಕಾದುಪ್ಪೆರು. ಧನವಂತೆರು ಎಡ್ಡೆ ಮಲ್ಲ ಇಲ್ಲದಕುಲುಪ್ಪೆರು. ಬಡವರಂತೂ ಅಸಹಾಯಕರು ಕೊಳಕಡು ಗುಡಿಸಲುಡು ಉಪ್ಪೆರು. ಇತ್ತೆ ಗುಡಿಸಲನ್ನು ಧ್ವಂಸ ಮಲ್ತೊಂದುಪ್ಪೆರು. ಅಕಲೆಗ್ ಬೇತೆ ಜಾಗನು ಕೊರ್ದು ಆ ಜಾಗನು ಕೂಡ ಮಾರಾಟ ಮಲ್ತೊಂದುಪ್ಪೆರು. ಇಜ್ಜಿ ಪಂದಿತ್ತಂಡ ಬಲವಂತವಾದ ಲಕ್ಕವೆರು. ಬಡವೆರು ದುಃಖಿಲು ಮಸ್ತ್ ಉಲ್ಲೆರು. ಏರು ಸುಖಿಯಾದುಲ್ಲೆರು ಅಕುಲ್ಲ ಸ್ಥಿರವಾಯಿನ ಸುಖ ಸುಖಿಲತ್ತು. ಒಂಜಿ ವೇಳೆ ಸುಖ ಉಪ್ಪುನು ಪಂದಿತ್ತಂಡ ಎಂಚಿನ ಪನ್ಪೆರು. ಇದು ಕಾಗವಿಷ್ಟ ಸಮಾನವಾಯಿನ ಸುಖ ಪಂದು ಪನ್ಪೆರು. ಶಿವ ಭಗವಾನ್ ವಾಚ ಎಂಕುಲು ಈ ಮಾತೆಯರನ ಮೂಲಕ ಸ್ವರ್ಗದ ದ್ವಾರವನ್ನು ದೆತ್ತೊಂದುಲ್ಲ. ಮಾತೆಯರ್ನ ಮಿತ್ತು ಕಲಸನು ದೀತ ಅಕುಲು ಐದು ಬೊಕ್ಕ ಮಾತೆರಗಳ ಜ್ಞಾನಾಮೃತನು ಪರ್ಪವೆರು. ಅಂಡ ನಿಕುಲು ನಾವು ಪ್ರವೃತ್ತಿ ಮಾರ್ಗವಾದುಂಡು. ನಿಕುಲು ಸತ್ಯ ಸತ್ಯ ಬ್ರಾಹ್ಮಣರಾದುಲ್ಲ. ರೈನರ್ದವರ ಮಾತೆರಗಳ ಜ್ಞಾನ ಚಿತ್ತದ ಮಿತ್ತು ಕುಲ್ಲವರು. ಇತ್ತೆ ನಿಕುಲು ದೈವಿ ಸಂಪ್ರದಾಯದಕುಲಾದುಲ್ಲರು. ಅಸುರಿ ಸಂಪ್ರದಾಯ ಪಂಡ ರಾವಣ ರಾಜ್ಯ, ಗಾಂಧೀಜಿ ರಾಮರಾಜ್ಯ ವಡು ಪಂದ್ ಪನೊಂದಿತ್ತೆರು. ಪನ್ಪುನ್ಲ ಸಹ ಪತಿತ ಪಾವನ ಬಲೆ ಪಂದ್ ಆಂಡ ಅಕ್ಲೆನ ಪತಿತೇರು ಪಂದ್ ತೆರಿವೆರೆ. ಬಾಬಾ ಜೋಕುಲಿನ ಜಾಗೃತ ಮಲ್ಪೆರು. ನಿಕುಲು ಘೋರ ಅಂಧಕಾರೊರ್ದು ಪ್ರಕಾಶತೆರ್ದು ಬೈದರು.
ಮನುಷ್ಯರಂತೂ ಗಂಗಾ ಅತ್ತಂಡ ಗಂಗೆಡ್ ಮೀಪುನೆರ್ದಾವರ ಪಾವನಾದ್ ಬುಡ್ಪ ಪಂದ್ ತೆರಿವೆರ್. ಅಂಚನೆ ಗಂಗೆಡ್ ಹರಿದ್ವಾರದ ಕೊಳಕು ಮಾತಲ ಬೂರುಂಡು. ಅವು ಮಾತೆಲ್ಲ ಕೂಡ ತೋಟೊಲೆಗ್ ಬುಡ್ಪೆರ್. ಸತ್ಯಯುಗಟ್ ಇಂಚಿನ ಕೆಲಸ ಉಪ್ಪುಜಿ. ಅಲ್ಪ ಅಂತೂ ದವಸ ಧಾನ್ಯಲು ಯಥೇಚ್ಛವಾದ್ ಉಪ್ಪುಂಡು. ಬೋಡ್ತಿನಾತ್ ತಿಕ್ಕುಂಡು. ಕಾಸುಂದಾಲ ಖರ್ಚು ಮಲ್ಪೊಡು ಪಂದಿಜ್ಜಿ. ಬಾಬಾ ಅನುಭವಿಯತೆ. ಸುರುಕು ದವಸ ಧಾನ್ಯಲು ಏತ್ ಕಡಿಮೆಡಿತ್ತುಂಡು. ಸತ್ಯಯುಗಟ್ಲ ಸಹ ಮಸ್ತ್ ಕಡಿಮೆ ಜನಸಂಖ್ಯೆ ಇಪ್ಪುನ ಕಾರಣ ಪ್ರತಿಯೊಂಜಿ ವಸ್ತುಲ ಮಸ್ತ್ ಸಸ್ತ ಆದುಪ್ಪುಂಡು. ಆಯ್ನೆರ್ದವರ ಬಾಬಾ ತೆರಿಪವೆರು, ನಿಕುಲು ಇತ್ತೆ ಪತಿತೆರೆರ್ದ್ ಪಾವನಾವಡಾಪುಂಡು. ಮಸ್ತ್ ಸಹಜ ಯುಕ್ತಿನ ತೆರಿಪವೆರು. ನಿಕಲೆನ ಆತ್ಮ ಅಂದ್ ತೆರಿದು ಬಾಬಾನ ನೆನಪು ಮಲ್ಪುಲೆ. ಆತ್ಮಡು ಪಾಪ ಬೂರುನೇರ್ದವರನೆ ಅವು ಮೇಣದ ಸಮಾನ ಆದ್ ಬುಡ್ಪುಂಡು. ಏರು ಪಾರಸ ಬುದ್ಧಿದಕ್ಲಾದುಲ್ಲೆರೋ ಅಕುಲೆ ಇತ್ತೆ ಕಲ್ಲು ಬುದ್ಧಿದಕ್ಲಾದುಲ್ಲೆರು. ನಿಕುಲು ಜೋಕುಲಿಗಿತ್ತೆ ಬಾಬನ ಕೈತಲ್ ಕಲ್ಲುದ ಸಮಾನರ್ದ್ ಬಂಗಾರದ ಸಮಾನ ಎರೆ ಬೈದರು. ಬೇಹದ್ದದ ಬಾಬಾ ನಿಕ್ಲೆನ್ ವಿಶ್ವದ ಮಾಲೀಕಾದ್ ಮಲ್ಪೆರು. ಅವು ಸ್ವರ್ಗದ ಮಾಲೀಕರು. ಇದು ಕಲಿಯುಗಿ ಪ್ರಪಂಚವಾದುಂಡು. ಬಾಬಾ ಕುಳಿದು ಜೋಕ್ಲೆನ್ ಪಾರಸಪುರಿತ ಮಾಲೀಕಾದ್ ಮಲ್ಪೆರು. ನಿಕ್ಲೆಗ್ ತೆರಿದುಂಡು ಮುಲ್ಪದ ಈತೊಂಜಿ ಮಹಲು ಮಹಡಿಲ ಒವುಲ ಕೆಲಸಗ್ ಬರ್ಪುಜಿ. ಮಾತಲ ಸಮಾಪ್ತಿಯಾಪುಂಡು. ಮುಲ್ಪ ದಾದುಂಡು ಅಮೆರಿಕದಕಲ್ನ ಕೈತಲ್ ಏತೊಂಜಿ ಬಂಗಾರುಂಡು. ಮುಲ್ಪ ಅಂತೂ ಮಾತೆರ್ನ ಕೈತಲುಪ್ಪುನ ಅಲ್ಪ ಸ್ವಲ್ಪ ಬಂಗಾರ್ಲ ಸಹ ದೆತೊನೊಂದುಪ್ಪೆರ್. ದಾಯೆ ಪಂಡ ಅಕ್ಲೆಗ್ ಸಾಲೊಗಾದ್ ಬಂಗಾರ್ನ್ ಕೊರೊಡಾಪುಂಡು. ಸತ್ಯಯುಗಟ್ಟಂತೂ ನಿಕಲ್ನ ಕೈತಲ್ ಅಪಾರ ಬಂಗಾರ ಉಪ್ಪುಂಡು. ಅಲ್ಪ ಮುಲ್ಪ ಕವಡೆದ ಸಮಾನ ಅಲ್ಪ ರತ್ನೊಲು ಉಪ್ಪುಂಡು. ಇಂದೆಕ್ ಕರ್ಬದ ಸಮಾನ ಪ್ರಪಂಚ ಪಂದ್ ಪನೊಡಾಪುಂಡು. ಭಾರತನೇ ಅವಿನಾಶಿ ಖಂಡವಾದುಂಡು. ಇಂದು ಏಪಲ ವಿನಾಶ ಆದುಪ್ಪುಜಿ. ಭಾರತ ಮಾತೆರ್ದಲ ಸರ್ವಶ್ರೇಷ್ಠವಾದುಂಡು. ನಿಕುಲು ಮಾತ್ರನೇ ಇಡೀ ವಿಶ್ವದ ಉದ್ಧಾರ ಮಲ್ಪುವರು. ನಿಕಲೆಗಾದ್ ಖಂಡಿತ ಹೊಸ ಪ್ರಪಂಚ ಬೋಡು, ಪರತ್ ಪ್ರಪಂಚದ ವಿನಾಶ ಆವೊಡು. ಇಂದು ಏತೊಂಜಿ ತೆರಿಯುನಂಚಿನ ಪಾತೆರಾದುಂಡು. ಶರೀರ ನಿರ್ವಹಣಾರ್ಥವಾದ ಉದ್ಯೋಗ ವ್ಯವಹಾರಲ ಮಲ್ಪುವರು. ಎಂಚಿನಲ್ಲ ಬುಡುಡು ಪಂದಿಜ್ಜಿ. ಬಾಬಾ ತೆರಿಪೇರು ಮಾತೆಲ್ಲ ಮಲ್ತೊಂದುಲ ಎನನು ನೆನಪು ಮಲ್ಪುಲೆ. ಭಕ್ತಿ ಮಾರ್ಗೋಡ್ಲ ಸಹ ನಿಕುಲು ಪ್ರಿಯತಮನಾಯನ ಎನನು ನೆನಪು ಮಲ್ತೊಂದು ಬೈದರು. ಬತ್ತದು ನಿಕ್ಲೆನ್ ಶ್ಯಾಮರ್ದು ಸುಂದರಾದ ಮಲ್ಪುಲೆ ಪಂದ್ ಅಕ್ಲೆಗ್ ಪ್ರಯಾಣಿಕರು ಪಂದ್ ಲೆಪ್ಪೊಡಾಪುಂಡು. ನಿಕುಲು ಮಾತೆರ್ಲ ಪ್ರಯಾಣಿಕರಾದುಲ್ಲರತ್ತೆ. ಅವು ನಿಕಲ್ನ ಇಲ್ಲಾದುಂಡು. ಒಲ್ಪ ಮಾತ ಆತ್ಮಲುಪ್ಪೆರು. ನಿಕುಲು ಮಾತೆರೆನ್ಲ ಜ್ಞಾನ ಚಿತೆತ ಮಿತ್ತ್ ಕುಲ್ಲವರು. ಮಾತೆರ್ಲ ಲೆಕ್ಕಾಚಾರನು ಮುಗಿತೊಂದು ಪೋಪುನಕ್ಲಾದುಲ್ಲೆರ್. ಕೂಡ ಪೊಸತಾದ್ ನಿಕುಲು ಸತ್ಯಯುಗಟ್ಟು ಬರ್ಪರ್. ಏತ್ ನೆನಪುಡುಪ್ಪರೋ ಆತ್ ಪವಿತ್ರ ಆದುಪ್ಪರು. ಬೊಕ್ಕ ಶ್ರೇಷ್ಠ ಪದವಿನ ಪಡೆಪರು. ಮಾತೆರೆಗಾದ್ ಪುರ್ಸೊತುಪ್ಪುಂಡು.
ಪುರುಷೆರ್ನ ಬುದ್ಧಿ ಉದ್ಯೋಗ ವ್ಯವಹಾರದ ಕಡೆ ಕಳೆಯೊಂದುಪ್ಪೆರ್. ಐನೆರ್ದಾವರ ಬಾಬಾ ಮಾತೆರ್ನ ಮಿತ್ತ್ ಕಳಸೊನು ದೀದುಪ್ಪೆರ್. ಮುಲ್ಪಂತೂ ಸ್ತ್ರೀಗ್ ಪನ್ಪೆರ್ ಪತಿಯೇ ನಿಕಲ್ನ ಈಶ್ವರೇ ಗುರು ಸರ್ವಸ್ವಲಾದುಲ್ಲೆರ್. ನಿಕುಲು ಅಕಲ್ನ ದಾಸಿಯಾದುಲ್ಲರ್ ಪಂದಾಂಡ ಮುಲ್ಪ ಬಾಬಾ ನಿಕುಲು ಮಾತೆರ್ನ ಏತ್ ಶ್ರೇಷ್ಠಾದ್ ಮಲ್ಪೆರ್. ನಿಕುಲು ನಾರಿಯರೇ ಭಾರತನು ಉದ್ಧಾರ ಮಲ್ಪೆರ್. ಕೆಲವೆರು ಬಾಬನೊಟ್ಟಿಗೆ ಈ ರೀತಿ ಕೇನುವೆರ್, ಅವಾಗಮನದ ಚಕ್ರೊರ್ದು ಮುಕ್ತ ಆವೊಲಿ. ಇಂದೆಕ್ ಬಾಬಾ ತೆರಿಪೆರ್ ಅಂದ್ ಆಂಡ ಒಂತೆ ಸಮಯಗಾದ್ ನಿಕುಲು ಜೋಕುಲಂತೂ ಆಲ್ರೌಂಡ್ ಆದಿರ್ದ್ ಅಂತ್ಯ ಮುಟ್ಟಗ್ಲ ಪಾತ್ರನ ಅಭಿನಯ ಮಲ್ಪರು. ಒರಿನ ಮಾತೆರ್ಲ ಮುಕ್ತಿಧಾಮಡುಪ್ಪೆರ್. ಅಕ್ಲ್ನ ಪಾತ್ರನೇ ಕಡಿಮೆ ಉಂಡು. ಅಕುಲು ಸ್ವರ್ಗಡಂತೂ ಬರ್ಪುನಕುಲತ್ತು. ಅವಾಗಮನದ ಚಕ್ರೊರ್ದು ಮೋಕ್ಷ ಏರೆಗುಂಡು ಪಂದ್ ಪನೊಲಿ ಪಂದಿತ್ತಂಡ ಏರು ಕಡೇಟು ಬರ್ಪೆರ್, ಕುಡ ಒಂತೆ ಸಮಯಗ್ ಪಿದರ್ದು ಪೋಪೆರ್. ಈ ಜ್ಞಾನ ಇಂಚಿನಂತೂ ಪಂಡ್ರೆ ಸಾಧ್ಯ ಇಜ್ಜಿ. ಏರು ಆದಿರ್ದ್ ಅಂತ್ಯ ಮುಟ್ಟಲ ತಮ್ಮ ಪಾತ್ರನ ಅಭಿನಯ ಮಲ್ಪೆರೋ ಅಕುಲೇ ತೆರಿಯುನುವೆರ್. ಈ ಜ್ಞಾನನು ಕೆಲವರು ಈ ರೀತಿ ಪನ್ಪೆರ್, ಎಂಕ್ಲೆಗಂತೂ ಅವೇ ಇಷ್ಟ ಆದುಂಡು, ಎಂಕುಲು ಪರಮಧಾಮಡೆ ಕುಲ್ದುಪ್ಪ ಆಂಡ ಇಂದು ಸಾಧ್ಯನೆ. ಡ್ರಾಮಡು ನಿಗದಿಯಾದುಂಡು. ಅಕುಲು ಪೋದು ಕಡೇಟು ಅವಶ್ಯವಾದ ಬರ್ಪೆರ್. ಬಾಕಿ ಇಡೀ ಸಮಯ ಶಾಂತಿಧಾಮಡುಪ್ಪೆರ್. ಇಂದು ಬೇಹದ್ದುದ ನಾಟಕವಾದುಂಡು. ಎಡ್ಡ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ದಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಅಂಚನೆ ಸುಪ್ರಭಾತ. ಆತ್ಮಿಕ ಜೋಕ್ಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲಿರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಸತ್ಯ ಸತ್ಯ ಬ್ರಾಹ್ಮಣರಾದ ಮಾತೆರೆಗಳ ಜ್ಞಾನಾಮೃತನು ಪರಪವಡಾಪುಂಡು. ಜ್ಞಾನ ಚಿತೆತ ಮಿತ್ತು ಕುಲ್ಲವಡಾಪುಂಡು. ರಡ್ಡ್ ಶರೀರ ನಿರ್ವಹಣಾರ್ಥವಾದ ಉದ್ಯೋಗ ವ್ಯವಹಾರ ಇಂಚಿನ ಮಾತೆಲ್ಲ ಮಲ್ತೊಂದು ಪತಿತೆರ್ದು ಪಾವನಾಯರೆ ಬಾಬನ ನೆನಪುಡುಪ್ಪೊಡು. ಬೊಕ ಮಾತೆರೆಗ್ಲ ಬಾಬನ ನೆನಪು ಕನವಡಾಪುಂಡು. ವರದಾನ ವಿಶೇಷತೆದ ದಾನದ ಮೂಲಕ ಮಹಾನಾಪುನಂಚಿನ ವರದ ಮಹಾದಾನಿ ಭವ. ಜ್ಞಾನ ದಾನನಂತೂ ಮಾತೆರ್ಲ ಮಲ್ಪೆರಾಂಡ ನಿಕುಲು ವಿಶೇಷ ಆತ್ಮಗು ತಮ್ಮ ವಿಶೇಷತೆದ ದಾನ ಮಲ್ಪೊಡಾಪುಂಡು. ಏರೇ ನಿಕಲ್ನ ಎದುರುಗು ಬರಡ ಅಕ್ಲೆಗ್ ನಿಕ್ಲೆರ್ದು ಬಾಬನ ಸ್ನೇಹದ ಅನುಭವ ಆವೊಡು. ನಿಕಲ್ನ ಚಹರೆದ್ದು ಬಾಬನ ಚಿತ್ರ ಬೊಕ್ಕ ಚಲನೆರ್ದು ಬಾಬನ ಚರಿತ್ರೆ ತೋಜಿದು ಬರಡು. ನಿಕಲ್ನ ವಿಶೇಷತೆಯನ್ನು ತೂದು ಅಕ್ಲೆಗ್ ವಿಶೇಷ ಆತ್ಮಾಪನ ಪ್ರೇರಣೆ ಪ್ರಾಪ್ತಿಯಾವೊಡು. ಈ ರೀತಿದ ಮಹಾದಾನಿಯಾದ ಅಪಗ ಆದಿರ್ದು ಅಂತ್ಯ ಮುಟ್ಟಗಲ ಪೂಜ್ಯತನದಟ್ಲ ಬೊಕ್ಕ ಪೂಜಾರಿತನಟ್ಲ ಮಹಾನಾದುಪ್ಪರು. ಸ್ಲೋಗನ್: ಸದಾ ಆತ್ಮ ಅಭಿಮಾನಿ ಆದುಪ್ಪುನಂಚಿನಕುಲೇ ಮಾತೆರ್ದಲ ಮಲ್ಲ ಜ್ಞಾನಿ ಆದುಲ್ಲೇರು. ಅವ್ಯಕ್ತ ಸೂಚನೆ: ಸಹಜ ಯೋಗಿ ಯಾವಡು ಪಂದಿತ್ತಂಡ ಪರಮಾತ್ಮನ ಪ್ರೀತಿದ ಅನುಭವಿಯಾಲೆ. ಏರು ಸದಾ ಬಾಬನ ನೆನಪುಡು ಲವಲೀನ ಆದುಲ್ಲೇರು. ಯಾನು ಎನ್ನತನದ ತ್ಯಾಗ ವೃತ್ತಿಡಿತ್ತೊಂದು ಅಕ್ಲೆರ್ದೆ ಬಾಬಾ ತೋಜೊಂದುಪ್ಪೆರು. ನಿಕುಲು ಜೋಕುಲು ಜ್ಞಾನದ ಆಧಾರದ್ದು ಬಾಬನ ನೆನಪುಡು ಸಮಾವೇಶ ಆದ ಉಡುಪರ ಪಂದಿತ್ತಂಡ ಈ ಸಮಾವೇಶ ಆಪುನನೇ ಲವಲೀನ ಸ್ಥಿತಿಯಾದುಂಡು. ಏಪ ಪ್ರೀತಿಡ್ ಲವಲೀನ ಆದುಪ್ಪರು ಪಂಡ ಲಗನಡು ಮಗನಾದುಪ್ಪರು. ಅಪಗ ಬಾಬಾ ಸಮಾನ ಆದು ಬಿಡುಪರು. ಚ ಓಂ ಶಾಂತಿ.